ಆರ್ಎಸ್ಎಸ್ಗೆ ಅಂಕುಶ ಹಾಕುವ ಕೆಲಸವನ್ನು congress ಸರ್ಕಾರ ಮಾಡುತ್ತಿದ್ದು ಅಧಿಕಾರದ ಮದ ನೆತ್ತಿಗೇರಿದೆ. ಆದ್ದರಿಂದ ಈ ರೀತಿ ಮಾಡುತ್ತಿದ್ದಾರೆಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಆಕ್ರೋಶ ಹೊರಹಾಕಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆರ್ಎಸ್ಎಸ್ ಕುರ್ಚಿಗಾಗಿ ಯಾವತ್ತೂ ಆಸೆ ಪಟ್ಟಿಲ್ಲ, ದೇಶದ ಕೆಲಸ ಮಾಡುತ್ತಿದೆ ಎಂದ ಅವರು, ನಿನ್ನೆ ಸಚಿವ ಸಂಪುಟದಲ್ಲಿ ಆರ್ಎಸ್ಎಸ್ಗೆ ಅಂಕುಶ ಹಾಕುವ ಕೆಲಸ ಮಾಡಿದ್ದು ಆರ್ಎಸ್ಎಸ್ನ ಮೇಲೆ ಪ್ರಹಾರ ಮಾಡುವ ಕೆಲಸ ಮಾಡಿದ್ದಾರೆ ಎಂದರು. ಪ್ರಿಯಾಂಕ್ ಖರ್ಗೆ ಅವರು ಸೂಪರ್ ಸಿಎಂ ಆಗಿ ಕೆಲಸ ಮಾಡ್ತಾ ಇದ್ದು ಮನೆಗಳಿಗೆ ಬೆಂಕಿ ಇಟ್ಟವರು, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದವರು, ಕಲ್ಲು ತೂರಾಟ ನಡೆಸಿದವರು ನಿಮ್ಮ ಬ್ರದರ್ಸ್ ಎಂದ ರೇಣುಕಾಚಾರ್ಯ, ಮಚ್ಚು ಲಾಂಗು ಹಿಡಿದು ಓಡಾಡಿದವರನ್ನು ಸುಮ್ಮನೆ ಬಿಟ್ಟು ದಂಡ ಹಿಡಿದು ಓಡಾಡಿದವರ ಮೇಲೆ ಕ್ರಮನ ಎಂದರು. ಅಷ್ಟೇ ಅಲ್ಲದೆ ಸರ್ಕಾರಿ ಅಧಿಕಾರಿಗಳು ಯಾರು ಕೂಡ ಆರ್ಎಸ್ಎಸ್ ಚಟುವಟಿಕೆಗೆ ಹೋಗುವಂತಿಲ್ಲ, ಏನಾದರೂ ಹೋದರೆ ಸಸ್ಪೆಂಡ್ ಮಾಡುತ್ತೇವೆ ಎಂದು ಹೇಳಿದ್ದು, ತಾಕತ್ತಿದ್ದರೆ ಸಸ್ಪೆಂಡ್ ಮಾಡಿ ನೋಡೋಣ ಎಂದ ಅವರು, ಆರ್ಎಸ್ಎಸ್ ಬ್ಯಾನ್ ಮಾಡುವ ಬದಲು ಗುಂಡಿಗಳನ್ನು ಮುಚ್ಚಿ ಅಭಿವೃದ್ಧಿ ಮಾಡಿ ಎಂದರು. ಈದ್ ಮಿಲಾದ್, ರಂಜಾನ್ ಸಂದರ್ಭದಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಅದನ್ನು ಏಕೆ ಬ್ಯಾನ್ ಮಾಡುವುದಿಲ್ಲ ಹೇಳಿ ಎಂದು ರೇಣುಕಾಚಾರ್ಯ ಪ್ರಶ್ನಿಸಿದರು. ಪ್ರಿಯಾಂಕ ಖರ್ಗೆಗೆ ಬೆದರಿಕೆ ಇದೆ ಎಂದು ಸುಖ ಸುಮ್ಮನೆ ಹೇಳ್ತಾರೆ, ತಾಕತ್ತಿದ್ರೆ ಫೇಸ್ ಮಾಡಬೇಕು, ಅದನ್ನು ಬಿಟ್ಟು ಸುಮ್ಮನೆ ಹೇಳ್ಬಾರ್ದು. ನನಗೂ ಬೆಳಗಾವಿ ಕಡೆಯಿಂದ ಯಾರೋ ಒಬ್ಬ ಕಾಲ್ ಮಾಡಿ ಬೆದರಿಕೆ ಹಾಕಿದ್ದ, ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬ್ರ ಬಗ್ಗೆ ಮಾತನಾಡಿದ್ರೆ ಸರಿ ಇರೋದಿಲ್ಲ ಎಂದು ಬೆದರಿಕೆ ಹಾಕಿದ್ದ. ನಾನು ಅವನಿಗೆ ಆವಾಜ್ ಹಾಕಿ ಫೋನ್ ಇಟ್ಟೆ ಎಂದ ರೇಣುಕಾಚಾರ್ಯ, ನಾನು ಯಾವುದೇ ದೂರನ್ನು ಕೊಡೋದಿಲ್ಲ, ಎಲ್ಲವನ್ನೂ ಎದುರಿಸುವ ಶಕ್ತಿ ಜನರು ನೀಡಿದ್ದಾರೆ ಎಂದರು.
ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ, ಅವರು ಸಹ congress ಉರಿಯ ಮನೆ, ಅಲ್ಲಿ ಯಾರೂ ಇರಬಾರ್ದು, ಪ್ರವೇಶ ಮಾಡಬಾರ್ದು ಅಂತ ಹೇಳಿದ್ರು. ಆದರೆ congress ಅನ್ನು ವಿಸರ್ಜನೆ ಮಾಡ್ಬೇಕಂತೇಳಿ ಮಹಾತ್ಮ ಗಾಂಧೀಜಿ ಹೇಳಿದ್ರು, ಅಂಬೇಡ್ಕರ್ ಅವರು ಉರಿಯುವ ಮನೆ ಅಂತ ಹೇಳಿದ್ರು. ನಾನು congress ಇನ ಮುಖಂಡರು ಕೇಳಕ್ಕೆ ಇಚ್ಛೆ ಪಡ್ತೀನಿ, ನಿಮ್ಗೆ ಯಾವ ತತ್ವ ಸಿದ್ಧಾಂತ ಇದೆ? ದೇಶದ ಸ್ವತಂತ್ರ ಬಂದ ದೇಶದಲ್ಲಿ ಅಧಿಕಾರಕ್ಕೋಸ್ಕರ ನೆಹರು ಫ್ಯಾಮಿಲಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ಕುಟುಂಬ, ಇವರು ಎಲ್ಲರಿಗೂ ಅಧಿಕಾರಕ್ಕೆ ಬೇಕು. ಇದು ಅಧಿಕಾರಕ್ಕೆ ಇರ್ತಕ್ಕಂಥ ಒಂದು ದುರಾಸೆ ಪಕ್ಷ, ಬಂಡವಾಳ ಬಯಲಾಗುತ್ತೆ ಅಂತ ಹೇಳಿ ಪ್ರತಿ ದಿವಸ ಒಂದೊಂದು ವಿಷಯಾಂತರ ಮಾಡೋಕ್ಕೋಸ್ಕರ ಹೇಳಿಕೆಗಳನ್ನು ತಾವು ಕೊಡ್ತಾ ಇದ್ದೀರಿ. ಪ್ರಿಯಾಂಕ ಖರ್ಗೆ ಅವರೇ ಮತ್ತು ಅವರ ಸಚಿವರುಗಳು ದಿನನಿತ್ಯ ನರೇಂದ್ರ ಮೋದಿಜಿಯವನ್ನ, ಭಾರತೀಯ ಜನತಾ ಪಾರ್ಟಿಯನ್ನ ಮತ್ತು ಸಂಘ ಪರಿವಾರವನ್ನು ಟೀಕೆ ಮಾಡುವ ಒನ್ ಪಾಯಿಂಟ್ ಅಜೆಂಡಾ ಬಿಟ್ರೆ ನಿಮಗೆ ಈ ರಾಜ್ಯದ ಜನರು ಸಂಕಷ್ಟ ಆಗುತ್ತಿಲ್ಲ. ಅಭಿವೃದ್ಧಿ ಶೂನ್ಯ ಸರ್ಕಾರ. ಆದರೆ ಅನಗತ್ಯವಾಗಿ ಆರ್ ಎಸ್ ಎಸ್ ಸ್ವಯಂ ಸೇವಕರು ಅವ್ರ ಬಗ್ಗೆ ಪ್ರಿಯಾಂಕ ಖರ್ಗೆ ಅವರ ಪತ್ರ ಬರ್ತಿಲ್ಲ. ನಾನು ಕೇಳ್ತೀನಿ, ನಿಮಗೆ ತಾಕತ್ತೈತೆ ಆರ್ ಎಸ್ ಎಸ್ ಬ್ಯಾನ್ ಮಾಡಕ್ಕೆ? ಇವ್ರು ಹೇಳ್ತಾರೆ ಮೂರು ಬಾರಿ ಆರ್ ಎಸ್ ಎಸ್ ನಿಷೇಧ ಆಗಿತ್ತು, ಗೊತ್ತಿದೆಯಾ ನಿಮಗೆ? ನಿಮ್ಮೆಲ್ಲರಿಗೂ ಅಧಿಕಾರದ ಮದ ಪಿತ್ತ ನೆತ್ತಿಗೇರಿದೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮಹಾತ್ಮ ಗಾಂಧೀಜಿ ಹತ್ಯೆ ಆದಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ರು ಗೃಹ ಸಚಿವರಾಗಿದ್ದಾಗ ಆರ್ ಎಸ್ ಎಸ್ ಬ್ಯಾನ್ ಮಾಡಿದ್ರು, ನಿಷೇಧ ಮಾಡಿದ್ರು. ಆದ್ರೆ ಅದೇ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಮೂರು ಆಯೋಗಗಳಲ್ಲಿ ಸಂಘ ಪರಿವಾರದ ಪಾತ್ರ ಇಲ್ಲ, ಸ್ವಯಂ ಸೇವಕರ ಪಾತ್ರ ಇಲ್ಲ ಅಂತೇಳಿ ಆ ನಿಷೇಧ ಏನು ಏರಿದ್ರಲ್ಲ, ಒಂದೇ ವರ್ಷದಲ್ಲಿ ವಾಪಸ್ ಪಡೆದ್ರು. ಪ್ರಿಯಾಂಕ್ ಖರ್ಗೆ ಅವರೇ ಎಪ್ಪತ್ತೆರಡರಲ್ಲಿ ಅಲ್ಲಿ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು. ಅದಕ್ಕೆ ಇಂದಿರಾ ಗಾಂಧಿ ತಮ್ಮ ಕುರ್ಚಿ ಭದ್ರ ಮಾಡೋಕ್ಕೋಸ್ಕರ ಎಲ್ಲ ನಾಯಕರು ಜೈಲಿಗೆ ಕಳಿಸಿದ್ರು. ಆ ಸಂದರ್ಭದಲ್ಲಿ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆದಾಗ ಇದೇ ಸಂಘ ಪರಿವಾರ ಸ್ವಯಂ ಸೇವಕರು ಜೆ ಪಿ ಚಳವಳಿ ಬೆಂಬಲವನ್ನು ಕೊಟ್ಟರು. ಬೆಂಬಲ ಕೊಟ್ಟದಕ್ಕೆ ನಿಷೇಧ ಮಾಡಿದ್ರು congress, ಸೋನಿಯಾ ಇಂದಿರಾ ಗಾಂಧಿ. ಅದೇ ಇಂದಿರಾ ಗಾಂಧಿ ವಾಪಸ್ ಪಡೆದ್ರು ಮತ್ತೆ ನಿಷೇಧ ಹೇರಿದ್ದನ್ನ. ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರ ಮಂದಿರ ಮಂದಿರ ನಿರ್ಮಾಣ ಆಗಬೇಕು, ಅಲ್ಲಿ ಬಾಬ್ರಿ ಮಸೀದಿನ ಕಟ್ಟಿದ್ರು ಕೆಲವು ದೇಶದ್ರೋಹಿಗಳು. ಅವ ಅಂದು ಬಾಬ್ರಿ ಮಸೀದಿಯನ್ನ ಕೆಡವಿದ್ದು ಇವರು ಕರಸೇವಕರು ಅಂತ ಹೇಳಿ ನಿಷೇಧ ಮಾಡಿದ್ರಲ್ಲ ಪಿ ವಿ ನರಸಿಂಹರಾವ್. ಆದ್ರೆ ಕೋರ್ಟ್ ಹೇಳ್ತು ಯಾರ್ದು ಪಾತ್ರ ಅಲ್ಲ ಹೇಳಿದ ಮೇಲೆ ಮತ್ತೆ ಪುನಃ ಅದೇ ನರಸಿಂಹರಾವ್ ನಿಷೇಧ ಮಾಡಿದ್ದನ್ನ ವಾಪಸ್ ಪಡೆದ್ರು. ಗೊತ್ತಿದೆ ನಿಮಗೆ, ಎಲ್ಲೂ ಕ್ಷಮಾರ್ಪಣೆ ಪತ್ರ ಕೊಟ್ಟಿಲ್ಲ. ಸಂಘ ಪರಿವಾರ ಶತಮಾನೋತ್ಸವವನ್ನು ಆಚರಿಸ್ತದೆ. ಇಂತಹ ಸಂದರ್ಭದಲ್ಲಿ ಸಹಿಸಕ್ಕಾಗ್ತಲ್ಲ. ಬ್ರಿಟಿಷರ ಅವಧಿಯಲ್ಲೇ ಸಂಘ ಪರಿವಾರ ಇತ್ತು, ನೂರು ವರ್ಷ ಆಗಿದೆ. ಕೇವಲ ನಮ್ಮ ದೇಶದಲ್ಲಿ ಅಷ್ಟೇ ಇಲ್ಲ, ನಲವತ್ತು ರಾಷ್ಟ್ರಗಳಲ್ಲಿ ಸಂಘದ ಶಾಖೆಗಳು ನಡೀತಾ ಇದಾವೆ. ಆರ್ ಎಸ್ ಎಸ್ ಅಥವಾ ಸಂಘ ಪರಿವಾರ ಅಂಗಸಂಸ್ಥೆಗಳು ಕುರ್ಚಿಗೋಸ್ಕರ ಅಲ್ಲ, ಸೈದ್ಧಾಂತಿಕವಾಗಿ ಭಾರತ ದೇಶ ಇದು ಹಿಂದೂಗಳ ರಾಷ್ಟ್ರ, ಹಿಂದೂಗಳ ಮಾರಣ ಹೋಮ ಆಗ್ತದೆ. ಈ ನಕಲಿ ಕಾಂಗ್ರೆಸ್ನವರು ಕುರ್ಚಿಗೋಸ್ಕರ ಭಾರತ್ ಮಾತೆಗೆ ಜೈ ಎಂದವ್ರನ್ನ ದೇಶ ವಿರೋಧಿಗಳು ಅಂತ ಹೇಳ್ತೀರಿ, ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ನ ನಮ್ಮ ಬ್ರದರ್ಸ್ ಅಂತ ಕರಿತೀರಿ. ಪ್ರಿಯಾಂಕ್ ಖರ್ಗೆ ಅವರೇ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಅಂತ ಒಂದೇ ಕಾರಣಕ್ಕೆ ಸೂಪರ್ ಸಿ ಎಂ ಅಂತ ವರ್ತನೆ ಮಾಡ್ತಾ ಇದೀರಿ. ನಿನ್ನೆ ದಿವಸ ಅವರು ಬರೆದಂತ ಪತ್ರಕ್ಕೆ ಸಚಿವ ಸಂಪುಟದಲ್ಲಿ ಸಾರ್ವಜನಿಕ ಸ್ಥಳ ಮತ್ತು ಸರ್ಕಾರಿ ಸ್ಥಳಗಳಲ್ಲಿ ಸಂಘದ ಶಾಖೆಗಳನ್ನ ಚಟುವಟಿಕೆಗಳು ನಡೆಸಿದರೆ ಅನುಮತಿ ಪಡಿಬೇಕು ಮತ್ತು ಜೈಲು ಶಿಕ್ಷೆ ದಂಡ ಅಂತ ಹೇಳಿದ್ದಾರೆ. ನಾನು ಕೇಳ್ತೀನಿ, ನಮ್ಮನ್ನ ಕೋಮುವಾದಿಗಳು ಅಂತ ಹೇಳಿ ನೀವು ಹೇಳ್ತೀರಿ. ಕೋಮುವಾದಿಗಳು ನಾವಲ್ಲ, ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷ ಮಾಡ್ತಕ್ಕಂಥವ್ರು ನೀವು ಕಾಂಗ್ರೆಸ್ನವರು, ಕುರ್ಚಿಗೋಸ್ಕರ ಇರ್ತಕ್ಕಂಥ ಕಾಂಗ್ರೆಸ್ನವರು. ನಿನ್ನೆ ದಿವಸ ಯಾವುದೋ ಕಾರಣಕ್ಕೆ ನೀವು ಅಧಿಕಾರಕ್ಕೆ ಬಂದು ಬಿಡಿದಿರಿ ಅಂತ ಹೇಳಿ ಅನಗತ್ಯವಾಗಿ ಸಂಘದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದಿಲ್ಲ. ಸಂಘ ವ್ಯಕ್ತಿಯನ್ನ ಪೂಜಿಸಲ್ಲ, ಗೌ ದೇಶವನ್ನ ಪೂಜಿಸುತ್ತೆ. ಆದ್ರೆ ಭಾರತ ಮಾತೆಯ ಫೋಟೋ ಇಟ್ಟು ಪೂಜೆ ಮಾಡ್ತಕ್ಕಂಥವ್ರನ್ನ ನೀವು ದೇಶದ್ರೋಹಿಗಳು ಅಂತ ಕರಿತಿಲ್ಲ. ಹರಿಪ್ರಸಾದ್ ಏನ್ ಹೇಳ್ತಾರೆ, ತಾಲಿಬಾನ್ ಹೇಳ್ತಾರೆ, ದೇಶದ್ರೋಹಿಗಳು. ಪೊಲೀಸ್ ಠಾಣೆಗಳ ಮೇಲೆ ಕಲ್ತೂರಾಟ ಮಾಡಿದರು, ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿದವರು, ಭಯೋತ್ಪಾದನೆ ಚಟುವಟಿಕೆಗಳು ನಡೆಸಿದಂಥವ್ರು, ಪೆಹಲ್ಗಾಮ್ ದಾಳಿಯಲ್ಲಿ ನಮ್ಮನ್ನ ಇಪ್ಪತ್ತಾರು ಜನರನ್ನ ಬಲಿ ಪಡೆದಂತವ್ರು. ಪಾಕಿಸ್ತಾನ ಅವ್ರ ಬಗ್ಗೆ ನಿಮಗೆ ಪ್ರೇಮ, ಅವ್ರ ಬಗ್ಗೆ ವಿಶೇಷವಾದ ಪ್ರೀತಿ. ನಾನು ಅಲ್ಪಸಂಖ್ಯಾತರ ವಿರೋಧಿ ಅಲ್ಲ. ನಾವ್ಯಾರು ಹಿಂದೂ ಮುಸಲ್ಮಾನ್ ಕ್ರೈಸ್ತ ಒಟ್ಟಾಗಿ ಬಾಳ ಸಾಮರಸ್ಯದಿಂದ ಬಾಳಬೇಕಂತ ಹೇಳ್ತಕ್ಕಂಥವ್ರು. ಬೆಳಗ್ಗೆಯಿಂದ ಸಂಜೆವರೆಗೂ ಐದಾರು ಬಾರಿ ಸಾರ್ವಜನಿಕ ಸ್ಥಳಗಳಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಆಜಾನ್ ಕೂಗ್ತಾರಲ್ಲ, ಅದು ಸಾರ್ವಜನಿಕರಿಗೆ ಕಿರಿಕಿರಿ ಆಗಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗಲ್ವಾ? ನಮಸ್ತೆ ಸದಾ ವತ್ಸಲ ಮಾತೃಭೂಮಿ ಅಂದ್ರೆ ನಿಮಗೆ ತೊಂದರೆ ಆಗುತ್ತಾ? ಇದನ್ನ ಸಹಿಸ ಇಡೀ ರಾಷ್ಟ್ರದಲ್ಲಿ ಬೇರೆ ಬೇರೆ ವಿದೇಶಗಳಲ್ಲಿ ಸಂಘ ತನ್ನದೇ ಆದ ಒಂದು ಅಸ್ತಿತ್ವವನ್ನು ಹೊಂದಿದೆ. ಇವರು ಮಾತೆತ್ತಿನ ಮಾನ್ಯತೆ ಅಂತ ಹೇಳ್ತಾರೆ, ಮಾನ್ಯತೆ ಇಲ್ಲ ಅಂತ ಹೇಳ್ತಾರೆ. ಶ್ರೀ ಸ್ವಾಮಿ, ಚುನಾವಣೆಯಲ್ಲಿ ಜನಾದೇಶ ಜನಾದೇಶದ ಸರ್ಕಾರಗಳು ಅಧಿಕಾರಕ್ಕೆ ಬರ್ತವೆ. ಅದೇ ರೀತಿ ಸಂಘ ಪರಿವಾರಕ್ಕೆ ಜನರ ಮಾನ್ಯತೆ ಇದೆ. ಸಂಘ ಪಥಸಂಚಲನ ನಡೆಯುವಾಗ ಮಹಿಳೆಯರು, ಸಾರ್ವಜನಿಕ ಬಂಧುಗಳು ಪುಷ್ಪವನ್ನು ಹಾಕ್ತಾರೆ, ಎದ್ದು ನಿಂತು ಶಿರಬಾಗಿ ನಮಸ್ಕಾರ ಮಾಡ್ತಾರೆ, ಗೌರವವನ್ನು ಕೊಡ್ತಾರೆ. ಅಂತವರು ನಿಮಗೆ ದೇಶದ್ರೋಹಿಗಳ? ಹಿಂದೂಗಳ ಹತ್ಯೆ ಮಾಡ್ತಾರಲ್ಲ ಅವರು ನಿಮಗೆ ದೇಶ ಪ್ರೇಮಿಗಳ? ನಾನು ಕೇಳ್ತೀನಿ, ಗೋಮಾತೆ ನಾವು ಮಾತೆ ಅಂತ ಪೂಜನೆ ಮಾಡ್ತೀವಿ, ಆ ಗೋಮಾತೆಯನ್ನ ವಿಕೃತ ಮನಸ್ಸಿನವರು ದೇಶದ್ರೋಹಿಗಳು ಅದನ್ನ ಹತ್ಯೆ ಮಾಡಿ ಭಕ್ಷಣೆ ಮಾಡ್ತಾರಲ್ಲ ಅವರು ನಿಮಗೆ ದೇಶ ಪ್ರೇಮಿಗಳ? ಇವತ್ತು ಈ ಕಾಂಗ್ರೆಸ್ಸಿನವರಿಗೆ ಅಧಿಕಾರ ಕೊಟ್ಟಿದ್ದಾರೆ ಜನ, ಅಭಿವೃದ್ಧಿ ಮಾಡ್ರಿ, ಅದರ ಬದಲಾಗಿ ಅನಗತ್ಯವಾಗಿ ಪ್ರತಿ ದಿವಸ ಹೇಳಿಕೆಗಳನ್ನು ಕೊಡ್ತಿರಲ್ಲ ಜನ ನಿಮಗೆ ವಿಧ ಲೋಕಸಭೆ ಚುನಾವಣೆಯಲ್ಲಿ ಮೂರು ಬಾರಿ ಈಗಾಗಲೇ ಪಾಠ ಕಲಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಜನ ಮಾತಾಡ್ತಾರೆ, ಅಭಿವೃದ್ಧಿ ಶೂನ್ಯ ಸರ್ಕಾರ, ಅನಗತ್ಯವಾಗಿ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ನಿಮ್ಮನ್ನ ಜನ ಅಡ್ರೆಸ್ ಇಲ್ದಂಗೆ ಮನೆ ಕಳಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಬರ್ದಿಟ್ಕೊಳ್ರಿ, ಸೂರ್ಯಚಂದ್ರ ಎಷ್ಟು ಸತ್ಯನೋ.